ಎಲ್ಲ ಗಣ್ಯರಿಗೂ ಮತ್ತು ಟೀಚರ್ಸ್ಗೂ ಹಾಗೂ ಮಕ್ಕಳಿಗೂ ಹಾಗೂ ಅವ್ರ ಪೇರೆಂಟ್ಸ್ಗೂ ಸ್ವಾಗತ ಕೋರ್ತಾ, ಈಗಾಗಲೇ ಶಿಕ್ಷಣದ ಬಗ್ಗೆ ಹಾಗೂ ಮಕ್ಕಳ ವಿದ್ಯಾಭ್ಯಾಸ ಮುಂದುವರಿಸಬೇಕಂದ್ರೆ ಬೇರೆಯವರ ಪ್ರೋತ್ಸಾಹ ಸ್ವಲ್ಪ ಇದ್ದರೆ ಅವ್ರಿಗೂ ಸ್ವಲ್ಪ ಸಹಾಯ ಆಗುತ್ತೆ ಅಂತ ನಮ್ಮ ಟೀಚರ್ಸು ಮತ್ತು ನಮ್ಮ ಕನ್ನಡ ಸಂಘ ಇದು ಹುಸೇನ್ ಅವರು ಹೇಳಿದ್ದಾರೆ. ನಾನು ಎಷ್ಟ ಜಾಸ್ತಿ ಏನು ಮಾತಾಡಲ್ಲ, ನಿಮಗೊಂದು ಭರವಸೆ ಕೊಡಬಲ್ಲೆ ನಾನು. ನಿಮ್ಮ ಸ್ಕೂಲ್ಗೆ ಏನಾದರೂ ಸಮಸ್ಯೆ ಇದ್ದರೆ ಪಕ್ಕದಲ್ಲೇ ನನ್ನ ಜಾಗ ಇದೆ, ಕೊಠಡಿ ಏನಾದರೂ ಬೇಕಾಗುತ್ತೆ ನಾನು ಫ್ರೀಯಾಗಿ ಕೊಡೋಕೆ ರೆಡಿ ಇದ್ದೀನಿ. ಇದೇ ಊರಲ್ಲೇ ಪಕ್ಕದಲ್ಲೇ ನನ್ನ ಜಾಗ ಇದೆ. ನಾನು ಬೇಕಾದರೆ ನೀವು ಕೊಠಡಿ ಏನಾದರೂ ವ್ಯವಸ್ಥೆ ಮಾಡಬೇಕು ಅಂದರೆ, ಮತ್ತು ನಾನು ನಮ್ಮ ಕೋಲಾರ ಎಮ್ ಎಲ್ ಎ ಇವರ ಹತ್ರ ನಾನು ಮಾತಾಡಿದ್ದೀನಿ ಮೊನ್ನೆ ಒಂದು ಸಾರಿ ನಮ್ಮ ಮನೆಗೆ ಬಂದಿದ್ದೆ ಕೊತ್ತೂರು ಮಂಜು ಅವರು, ಅವ್ರಿಗೂ ಒಂದು ತಿಳಿಸಿದ್ದೇನೆ. ಯಾವುದಾದ್ರೂ ಮೈನಾರಿಟಿ ಡೆವಲಪ್ಮೆಂಟ್ ಫಂಡಿಂದ ಯಾವುದಾದ್ರೂ ಒಂದು ಬಿಲ್ಡಿಂಗ್ ಹಾಕೋಕ್ಕೆ ಹೇಳಿದ್ದೀನಿ, ಜಾಗ ನಾನೇ ಡೊನೇಟ್ ಮಾಡ್ತೀನಿ ಅಂತ ಅವ್ರಿಗೂ ಹೇಳಿದ್ದೀನಿ. ನೀವು ಅವ್ರಿಗೆ ಸ್ವಲ್ಪ ಪ್ರೆಷರ್ ಮಾಡಿ, ಇಲ್ಲದಿದ್ದರೆ ನಿಮ್ಮ ಸರ್ಕಾರದ ಮುಖಾಂತರ ತಿಳಿಸಿ ನಾನು ಜಾಗ ಕೊಡೋಕ್ಕೆ ರೆಡಿ ಇದ್ದೀನಿ. ನೀವು ಕೊಠಡಿ ವ್ಯವಸ್ಥೆ ಮಾಡಿಕೊಟ್ರೆ ನಿಮ್ಮ ಮಕ್ಕಳಿಗೂ ಸ್ವಲ್ಪ ಅನುಕೂಲ ಆಗುತ್ತೆ.
ಪ್ರಾಬ್ಲಮ್ ಅದೇ ಸರ್ ಇರೋದು ಬಿಲ್ಡಿಂಗು.
ನಾನು ರೆಡಿ ಇದ್ದೀನಿ. ಮತ್ತು ಈ ಬಿಲ್ಡಿಂಗನ್ನು ಮೊದಲು ನಾನು ಬೇರೆ ಚೇರ್ಮನ್ ಇದ್ದಾಗ ಮೊದಲು ನಾನು ಇದು ಡೆಮಾಲಿಷನ್ ಮಾಡೋಕ್ಕೆ ರೆಸೊಲ್ಯೂಷನ್ ಮಾಡಿಸಿದ್ದೀನಿ. ಈ ಪಕ್ಕದಲ್ಲಿ ಯಾವುದೋ ಒಂದು ಬಿದ್ದೋಗೋ ಥರ ಇದೆ, ಅದನ್ನು ಡೆಮಾಲಿಷನ್ ಮಾಡಿ ತಾವು ಪಿ ಡಿ ಒ ಅವರಿದ್ದೀರಿ, ಬೇಕಾದರೆ ನಾನು ಚೇರ್ಮನ್ಗೆ ಹೇಳ್ತೀನಿ. ಇಲ್ಲಾದರೂ ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡಿ, ಇಲ್ಲ ಅಂದರೆ ನನ್ನ ಪಕ್ಕದಲ್ಲೇ ನನ್ನ ಜಾಗ ಇದೆ, ನಾನು ಡೊನೇಟ್ ಮಾಡ್ತೀನಿ. ಬೇಕಾದರೆ ಅಲ್ಲಾದರೂ ನೀವು ಡೊನೇಟ್ ಇದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿ ಮಾಡಿಸ್ಕೋಬೋದು.
ಇಲ್ಲ, ಒಂದು ಬಿಲ್ಡಿಂಗ್ ಸ್ಯಾಂಕ್ಷನ್ ಆಗೋ ಥರ ಎಲ್ಲಲ್ಲಿ ಸೈಟಲ್ಲಿ ನೋಡ್ತಾ
ಅದೇ ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡೋಕ್ಕೆ ನಾನು ಇವ್ರಿಗೂ ಹೇಳಿದ್ದೀನಿ, ನಮ್ಮ ಕೊತ್ತೂರು ಮಂಜು ಅವ್ರಿಗೆ ಹೇಳಿದ್ದೀನಿ. ಅವರು ಹೇಳಿದ್ದಾರೆ ಒಂದು ಯಾವುದಾದ್ರೂ ಮೈನಾರಿಟಿ ಡೆವಲಪ್ಮೆಂಟ್ ಇದರಲ್ಲಿ ಫಂಡ್ ಬಂದರೆ ನಾನು ಹಾಕಿ ಕೊಡ್ತೀನಿ ಖಂಡಿತ ಅಂತ ಹೇಳ್ಕೊಡ್ತಾರೆ. ಆವತ್ತು ಇವರು ಮುಸ್ಲಿಂ ಲೀಡರ್ಗೆಲ್ಲ ಬಂದಿದ್ದರು ನಮ್ಮ ಮನೆಗೆ, ಮಂಜು ಅವರು ಬಂದಾಗ ಅವ್ರಿಗೂ ತಿಳಿಸಿದ್ದೀನಿ. ನೀವು ಬೇಕಾದರೆ ನೀವು ಪಂಚಾಯತಿಯಿಂದ ಒಂದು ರೆಸೊಲ್ಯೂಷನ್ ಇವಾಗ ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಒಂದು ಇದು ಮಾಡಿಬಿಡಿ.
ನಾವು ಮಾಡ್ತೀವಿ ಸರ್.
ಓಕೆ ಮಾಡಿ, ನಾನು ರೆಡಿ ಇದ್ದೀನಿ ಕೊಡೋಕ್ಕೆ.
ನಮಗೊಂದು ಬಿಲ್ಡಿಂಗು ಸರ್ಕಾರದಿಂದ ಮಂಜೂರಾದರೆ ತುಂಬಾ ಅನುಕೂಲ ಆಗುತ್ತೆ.
ದೇವರು ಈ ಹುಡುಗರಿಗೆಲ್ಲ ಮಕ್ಕಳಿಗೆಲ್ಲ ಒಳ್ಳೆ ಮಾ ಒಳ್ಳೇದು ಮಾಡಲಿ. ಎಜುಕೇಷನ್ ಜಾಸ್ತಿ ಮುಖ್ಯ, ಅದನ್ನು ಅರ್ಥ ಮಾಡಿಕೊಂಡು ಇವಾಗ ಬಂದಿರೋ ಪೇರೆಂಟ್ಸ್ ಎಲ್ಲ ಅವರು ಸ್ವಲ್ಪ ಅವ್ರು ಸಾರ ಹೇಳ್ದಂಗೆ ಮನೆಗೆ ಬಂದ ಮೇಲೆ ಮಕ್ಕಳಿಗೆ ಅವ್ರ ಪ ಅವ್ರು ಓದ್ತಾ ಇದ್ದಾರಾ ಇಲ್ವಾ ಅಂತ ಸ್ವಲ್ಪ ನೋಡಿಕೊಂಡು ಅವರು ತ ನೀವು ಸ್ವಲ್ಪ ಅವ್ರನ್ನ ನೋಡ್ಕೊಳ್ತಾ ಇದ್ದರೆ ಅವರು ಚೆನ್ನಾಗಿ ಓದೋಕ್ಕೆ ಇರುತ್ತೆ. ಇವಾಗ ಗೌರ್ಮೆಂಟಲ್ಲೂ ಸ್ವಲ್ಪ ಸಹಾಯಗಳು ಮಾಡ್ತಾ ಇದ್ದಾರೆ ಓದೋ ಓದೋ ಹುಡುಗರಿಗೆ, ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೆ. ಆದರೆ ಈ ಪೇರೆಂಟ್ಸು ಸ್ವಲ್ಪ ಅವ್ರನ್ನ ಪುಷಪ್ ಮಾಡಿದ್ರೆ ಅವರು ಒಳ್ಳೆ ಎಜುಕೇಷನ್ ಪಡೆದು ಮುಂದಿನ ದಿನಗಳಲ್ಲಿ ಒಳ್ಳೆ ಪ್ರಜೆಗಳಾಗಿ ಅವರು ಅವ್ರ ಸಂಸಾರವನ್ನು ಮತ್ತು ಸಮಾಜಕ್ಕೂ ಒಳ್ಳೆ ಮಾಡೋದ ಮಾಡೋದಕ್ಕೆ ಅವಕಾಶ ಇರುತ್ತೆ ಅಂತ ನಾನು ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.